ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಇದು ಸ್ಯಾಟರ್ಡೆ ನೈಟು ಸುನಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಸೊ ಸುನಿ ಬಂದರು, ಅವಳಿಗೊಂದು ಜಾಕೆಟು ಮತ್ತು ಕ್ಯಾಪ್ ತೊಗೊಂಡು ಬಂದಿದ್ದಾರೆ. ಅದನ್ನು ಹಾಕ್ಕೊಂಡು ಓಡಾಡ್ಕೊಂಡಿದ್ದಾಳೆ, ಸಖತ್ ಸ್ಟೈಲ್ ಮಾಡಿಕೊಂಡು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅವಳಿಗೆ.
रे बेटा, तार टोपी भी ठीक छौ, स्वेटर भी ठीक छौ बा। ठीक छौ, ठीक लागै छै पप्पा। अपन किया जो ठीक छौ, किया जो ठीक छै पा किया।
ಹಾಗೆ ನನ್ನ ಮಗಳು ಜಾಕೆಟ್ ಹಾಕ್ಕೊಂಡು ಫುಲ್ಲು ಎಂಜಾಯ್ ಮಾಡ್ತಾಯಿದ್ಲು. ಅದಾದಮೇಲೆ ಊಟ ಮಾಡಿಕೊಂಡು ಚಿಕನ್ ತಂದಿದ್ದರು ಅಪ್ಪ ಅಮ್ಮ, ಸೊ ಅಲ್ಲೇ ಮಾಡಿದರು. ಊಟ ಮಾಡಿಕೊಂಡು ನೈಟು ನಮ್ಮ ಮನೆಗೆ ಬಂದ್ವಿ. ಸೊ ತುಂಬ ಲೇಟಾಗಿತ್ತು ಅಂದರೆ ನಾವು ಅಲ್ಲೇ ಮಲ್ಕೊಂಬಿಡ್ತೀವಿ, 12 ಗಂಟೆ 1 ಗಂಟೆ ಹಾಗಾಗಿದ್ದರೆ. ಕೆಲವೊಮ್ಮೆ ಸುನಿ ಲೇಟಾಗಿ ಬರ್ತಾರೆ, ಬಂದ್ರೂ ಅವರು ವೀಡಿಯೋ ಕಾಲು ಅದು ಇದು ಅಂತ ಮೀಟಿಂಗಲ್ಲಿ ಬ್ಯುಸಿ ಇರ್ತಾರೆ. ಸೊ ಅದಾದಮೇಲೆ ನಾವು ಊಟ ಮಾಡಿಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ಸುನಿ ಚಿಕನ್ನು ಮತ್ತು ಟಿಫನ್ನು ಎಲ್ಲ ತಂದುಕೊಟ್ಟು ಹೋದರು ಅವರು, ಸ್ವಲ್ಪ ಕೆಲಸ ಇದೆ ಅಂತ. ಸೊ ನಾನು ಈಗ ಪ್ರಿಪೇರ್ ಮಾಡ್ತಾಯಿದ್ದೆ ಅಡುಗೆ ಮಾಡೋಣ ಅಂಥೇಳಿ. ಜೊತೆಗೆ ನನ್ನ ಮಗಳು ಕೂಡ ಓಡಾಡಿಕೊಂಡು ಆಟ ಆಡಿಕೊಂಡು ಇದ್ಲು. ಇದು ಮಾರ್ನಿಂಗು ಫುಲ್ ಡೇ ನಾನು ವ್ಲಾಗೇನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸುಮ್ಮನೆ ಸುನಿ ಇರ್ತಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ ಆಯಿತು ಅಂಥೇಳಿ ನನ್ನ ಮಗಳು ನಾನು ಮಾತಾಡಿಕೊಂಡು ಹಾಗೆ ಹಾಗೆ ಅವ್ರ ಜೊತೆ ಟೈಮ್ ಪಾಸ್ ಮಾಡ್ತಾ ಹಾಗೆ ದಿನಾನ ಕಳೆದ್ವಿ ನಾವು. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಈಗ ನನ್ನ ಮಗಳು ಆ ಊಟ ಎಲ್ಲ ಆಯಿತು. ಸೊ ಸುನಿ ಮಲಗಿದ್ದಾರೆ, ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ಅವರು ಸ್ವಲ್ಪ ಮೊಬೈಲ್ ನೋಡಿಕೊಂಡು ಕೂತಿದ್ರು. ಸೊ ಪಾಪು ಜೊತೆ ಆಟ ಆಡ್ಬಾ ಅಂದಿದ್ದಕ್ಕೆ ನಿದ್ದೆನೇ ಬಂದ್ಬಿಡ್ತು ಅವರಿಗೆ. ಅಯ್ಯೋ ಹೆಂಗೆ ಮೇಂಟೈನ್ ಮಾಡ್ತೀಯಾ ಇವಳನ್ನ ಅಂತ ಅಂದ್ಕೊಂಡು ಅವ್ರು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ನನ್ನ ಮಗಳು ಮಾತ್ರ ಒಬ್ಬಳೇ ಆಟ ಆಡ್ತಾ ಇದ್ದಾಳೆ. ನನಗೆ ಬಿಡುಗಡೆ ಇಲ್ಲ ಅಲ್ವಾ, ಅವಳ ಜೊತೆ ಆಟ ಆಡಬೇಕು, ನಿದ್ದೆ ಬಂದಿದ್ದರೂ ಕೂಡ. ಅದಾದಮೇಲೆ ಮಲಗಿ ಎದ್ದು ಸಂಜೆ ನಾವು ಅಮ್ಮನ ಮನೆಗೆ ಹೋದ್ವಿ. ಯಾಕಂದರೆ ನಮ್ಮ ತಂಗಿದು ಎಕ್ಸಾಮ್ ಇದೆ, MD exam. So ಅದಕ್ಕೋಸ್ಕರ ಅಪ್ಪ ಅಮ್ಮ ನಮ್ಮ ತಂಗಿ ಎಲ್ಲರೂ ಹೋಗಿದ್ದಾರೆ. ಮನೇಲಿ ನಮ್ಮ ತಮ್ಮ ಒಬ್ಬನೇ ಇದ್ದ. ಹಾಗೆ ಮನೇಲಿ ಸ್ವಲ್ಪ ಕೆಲಸ ಇತ್ತು. ಅಮ್ಮ ಬೆಳಗ್ಗೆನೇ ಹೋಗಿದ್ದರು, 5:30ಗೆ ಹೋಗಿಬಿಟ್ಟಿದ್ದಾರೆ. ಪಾಪ ಮನೇಲಿ ಕೆಲಸ ಎಲ್ಲ ಇತ್ತು, ಹಾಗಾಗಿ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದ್ರಾಯಿತು ಬರೋ ಅಷ್ಟರಲ್ಲಿ. ಮತ್ತು ಸುಸ್ತಾಗಿ ಬಂದಿರ್ತಾರಲ್ವ, ಹೋಗಿ ಎಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಹಾಗೆ ನಿನ್ನೆ ಪಾತ್ರೆ ಎಲ್ಲ ಇತ್ತು, ಸ್ವಲ್ಪ ಅದನ್ನ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ ನಾನು ಅನ್ನ ಸಾಂಬಾರು ಕೂಡ ಮಾಡೋಣ ಅಂತೇಳಿ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ನನ್ನ ಮಗಳಿಗೆ ಮಶ್ರೂಮ್ ರೈಸ್ ಮತ್ತು ಪನ್ನೀರ್ ರೈಸ್ ತೊಗೊಂಬರಕ್ಕೆ ಹೇಳಿದ್ದೆ. ಸೇಮ್ ರೈಸ್ ಓಕೆನಾ, ಏನು ಅದರಲ್ಲಿ ಡಿಫ್ರೆನ್ಸೇ ಇರೋಲ್ಲ, ಎರಡೂ ರೈಸ್ ಸೇಮೇ. ಬಟ್ ಅದರಲ್ಲಿ ಮಶ್ರೂಮ್ ಹಾಕಿರ್ತಾರೆ, ಬಟ್ ಇದರಲ್ಲಿ ಪನ್ನೀರ್ ಹಾಕಿರ್ತಾರೆ, ಅಷ್ಟೇ ಡಿಫ್ರೆಂಟು. ಅವಳಿಗೆ ಮಶ್ರೂಮ್ ಇಷ್ಟ ಆಗುತ್ತೆ, ಈ ಥರ ಮಾಡಿರೋ ಒಂದು ಚೆನ್ನಾಗಿ ಖಾರ ಇರೋದಿಲ್ಲ, ಸೊ ಸ್ಪೈಸಿ ಸ್ವಲ್ಪ ಕಡಿಮೆ ಇರುತ್ತೆ. ಪನ್ನೀರ್ ತಿನ್ನಲಿಲ್ಲ ಅವಳು, ಯಾಕಂದರೆ ಈ ಸರಿ ಯಾಕೋ ಚೆನ್ನಾಗಿ ರೋಸ್ಟ್ ಮಾಡಿರಲಿಲ್ಲ. ಅಲ್ಲಿ ಹೋಗಿ ತಿಂದಾಗ ಚೆನ್ನಾಗಿ ರೋಸ್ಟ್ ಮಾಡಿಕೊಡ್ತಾರೆ, ಪಾರ್ಸೆಲ್ ತೊಗೊಂಬಂದಾಗ ಈ ಥರ ಏನಾದರೂ ಎಡವಟ್ಟು ಮಾಡಿರ್ತಾರೆ. ಸೊ ಅವಳಿಗೆ ಇಷ್ಟ ಅಂತ ತರಿಸ್ದೆ, ಆದರೆ ಅವಳು ಅಲ್ಲಿ ಸ್ವಲ್ಪನೇ ತಿಂದಳು. ಬಟ್ ಮಶ್ರೂಮ್ ತಿಂದಳು ಅವಳು. ಹಾಗೆ ಅದಾದಮೇಲೆ ಮತ್ತೆ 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 ವಾಪಸ್ ಬಂದ್ವಿ. ಸೊ ಇದೇ ಆಗೋಯ್ತು ನಮ್ಮದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದು. ಸೊ ಇಲ್ಲಿ ಅಲ್ಲೇ ಊಟ ಮಾಡ್ಕೊಂಡ್ವಿ. ಸುನಿ ಅಲ್ಲೇ ಅನ್ನ ಸಾಂಬಾರು ತಿಂದರು ಅವರು. So one time non veg ತಿಂದರೆ ಅವರು ಮತ್ತೆ ತಿನ್ನೋದಿಲ್ಲ, ನೆಕ್ಸ್ಟ್ ಡೇನೇ ತಿನ್ನೋದು. ಹಾಗಾಗಿ ಅವರು ಅನ್ನ ಸಾಂಬಾರೇ ತಿನ್ಕೊಂಡ್ರು. ಇಲ್ಲಿ ಚಿಕನ್ ಉಳಿದಿತ್ತಲ್ವ, ಸೊ ನಾನು ಅದಕ್ಕೋಸ್ಕರ ಅಲ್ಲಿ ಊಟ ಮಾಡಲಿಲ್ಲ, ಇಲ್ಲಿ ಊಟ ಮಾಡಿದರೆ ಆಯಿತು ಅಂತ ಬಂದೆ. ಊಟ ಎಲ್ಲ ಆದಮೇಲೆ ನೋಡಿ ಸುನಿ ಏನು ಮಾಡ್ತಿದ್ದಾರೆ ಅಂದರೆ, ಶೇಂಗಾ ಇತ್ತು, ಹಸೆ ಶೇಂಗಾನ ಒಂದು ಕಡೆ ಬೇಯಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಬೇಯಿಸಿದ್ದು ಇಷ್ಟ, ಸೊ ನಮಗೆ ಹುರಿದಿದ್ದು ಇಷ್ಟ. ಸೊ ಎರಡೂ ಮಾಡ್ತಾಯಿದ್ವಿ, ಮಾಡಿ ತಿಂದ್ವಿ. ಬೇಡ ಅಂದರೂ ಕೇಳಲಿಲ್ಲ ಅವರು. ಸೊ ಅನ್ನ ಸಾಂಬಾರು ಸ್ವಲ್ಪ ಬೇಗನೆ ತಿಂದುಬಿಟ್ಟಿದ್ರಲ್ವ, ಆಲ್ರೆಡಿ ಹೊಟ್ಟೆ ಹಶ್ವಾಗಿತ್ತು ಅಂತ ಅನಿಸುತ್ತೆ. ನಾನು ಹೇಳಿದೆ ಬೇರೆ ಏನಾದರೂ ತಿನ್ನು ಮಾಡಿಕೊಡ್ತೀನಿ ಅಂತ, ಬೇಡ ಅಂಥೇಳಿ ಶೇಂಗಾನೇ ಅವರು ಮಾಡ್ತಾಯಿದ್ರು. ಸೊ ನೈಟು ಶೇಂಗಾ ತಿಂದು ಮಲಗಿದ ಮೇಲೆ ನೈಟ್ ಮಧ್ಯರಾತ್ರಿ ಯಾಕೋ ಸ್ವಲ್ಪ ಹೊಟ್ಟೆ ನೋವು ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಸೊ ನನ್ನ ಮಾತು ಕೇಳಲಿಲ್ಲ. ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಈ ಕಡೆ ಶೇಂಗಾನ ಬೇಯಿಸ್ತಾ ಬೇಯಿಸ್ತಾ ಅಪ್ಪ ಮಗಳದು ಆಟ ನೋಡೋಕ್ಕಾಗ್ತಾಯಿಲ್ಲ ನನಗೆ. ಫುಲ್ಲು ಪ್ರೀತಿ, ಫುಲ್ಲು ಏನಂತಾರೆ ಅಕ್ಕರೆ ಮಮತೆ ಎಲ್ಲನೂ ಬಂದುಬಿಟ್ಟಿದೆ ಇಬ್ರಿಗೂ. ಅವರು ಮುತ್ತು ಕೊಡೋಕೆ ಹೋಗ್ತಾರೆ, ಇವಳು ತಪ್ಸ್ಕೊಳಕ್ಕೆ ಹೋಗ್ತಾರೆ. ಚಂದ ನೋಡೋದೇ ಒಂದು ಚಂದ. ಅವರಿಗೆ ಈ ಥರ ಟೈಮ್ ಸ್ಪೆಂಡ್ ಮಾಡಬೇಕು ಮಗಳ ಜೊತೆ ಅನ್ನೋದು ತುಂಬಾ ಆಸೆ. ಬಟ್ ಏನು ಮಾಡೋಕ್ಕಾಗಲ್ಲ, ಸಂಡೇ ಒಂದಿನ ಟೈಮ್ ಸಿಗುತ್ತೆ. ಕೆಲವೊಮ್ಮೆ ರಜೆ ಹಾಕಿದರೆ ಇರ್ತಾರೆ. ನೋಡ್ಬೋದು ಈ ಪಂಚಮಿ ಹಬ್ಬದಲ್ಲೂ ಕೂಡ ಅವ್ರು ಬಂದಿಲ್ಲ. ಸೊ ಅವ್ರಿಗೂ ಒಂಥರ ಬೇಜಾರು, ನಮಗೂ ಒಂಥರ ಬೇಜಾರು. ಸೊ ಹಾಗಾಗಿ ಈ ಥರ ಆಗ್ಬಿಟ್ಟಿದೆ ಜೀವನ, ಏನು ಮಾಡೋದಕ್ಕಾಗಲ್ಲ.
ಕಾಡ್ದು ಬಿಟ್ಟ.
ಬೇಕಚ್ಚಿ ಬೇಕು. ಏನೇ ಏನಕ್ಕ ಫೋನ್ ಅಲ್ಲ.
ಸೊ ನಾನು ಇತ್ತೀಚೆಗೆ ತುಂಬ ಸಿಂಪಲ್ಲು ಡೈಲಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಏನು ವಿಶೇಷವಾಗಿ ಮಾಡೋದಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ನನಗೂ ಸ್ವಲ್ಪ ಬೇಜಾರಿದೆ, ಏನಾದರೂ ಡಿಫ್ರೆಂಟಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಳ್ತಾ ಇರ್ತೀನಿ, ಆದರೆ ಅದು ಆಗ್ತಿಲ್ಲ. ಸೊ ಆ ಒಂದು ವಿಷಯಕ್ಕೆ ಬೇಜಾರಿದೆ. ನಿಮಗೂ ಕೂಡ ಬೋರ್ ಆಗ್ಬೋದು ವೀಡಿಯೋ ನೋಡೋದಕ್ಕೆ ಅಲ್ವಾ. ಹಾಗೇ ಸುನಿ ಹೋದರು ಮಾರ್ನಿಂಗು, ಬೆಳಗ್ಗೆ 6 ಗಂಟೆಗೆ, ಸಾರಿ 5:30 6 ಗಂಟೆ ಆಗಿರ್ಬೋದು ಹೋದರು. ಈಗ ನನ್ನ ಮಗಳು ಎದ್ದ ತಕ್ಷಣ ಅಪ್ಪ ಎಲ್ಲಿ ಅಂತ ಕೇಳ್ತಾಳೆ. ಸೊ ಆಫೀಸ್ಗೆ ಹೋದರು ಅಂದಾಗ ಸುಮ್ಮನಾಗ್ಬಿಡ್ತಾಳೆ. ಈಗ ಅವಳಿಗೆ ಹಾಲನ್ನು ಕುಡಿಸ್ತಾ ಇದ್ದೀನಿ, ಹಸುವಿನ ಹಾಲು. ಅದಾದಮೇಲೆ ಸ್ವಲ್ಪ ಹೊತ್ತು ಅವಳ ಜೊತೆ ಆಟ, ಚಿಕ್ಕ ಪುಟ್ಟ ಮನೇಲಿ ಬೆಳಗ್ಗೆ ಬೆಳಗ್ಗೆ ಎದ್ದಾಗಿನಿಂದ ಕೆಲಸಗಳಿರುತ್ತಲ್ವ, ಸೊ ಅದನ್ನೆಲ್ಲ ಮಾಡ್ಕೋತಾ ಇರ್ತೀನಿ. ಅವಳನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ಬೇಗ ಎದ್ರಂತೂ ಇನ್ನೂ ಕಷ್ಟ ಆಗುತ್ತೆ. ಅವಳು ಸ್ವಲ್ಪ ಲೇಟಾಗಿದ್ದರೆ ಅರ್ಧಕ್ಕರ್ಧ ಕೆಲಸ ಮಾಡ್ಕೊಂಡಿರ್ತೀನಿ, ಇಲ್ಲಾಂದರೆ ಅವಳನ್ನ ಈ ಥರ ಕೂರಿಸ್ಕೊಂಡು ಕೆಲಸ ಮಾಡ್ಕೋಬೇಕಾಗುತ್ತೆ. ಏನು ಅಂದರೆ ವಾರದಲ್ಲಿ ಒಂದು ಒಂದು ಅರ್ಧ ಅರ್ಧ ಇಲ್ಲಿ ಅರ್ಧ ಅಲ್ಲಿ. ಯಾಕಂದರೆ ಒಂದು ಸುನಿ ಬಂದಾಗ ಸ್ಯಾಟರ್ಡೇಯಿಂದ ಸ್ಯಾಟರ್ಡೇ, ಸಂಡೇ, ಮಂಡೇ, ಸೊ ಬುಧವಾರದವರೆಗೂ ಇಲ್ಲಿ. ಸೊ ಬುಧವಾರ ಸಂಜೆ ನಾವು ಅಮ್ಮನ ಮನೆಗೆ ಹೋಗ್ತೀವಿ, ಮತ್ತು ಸ್ಯಾಟರ್ಡೇ ಬರ್ತೀವಿ. ಸೊ ಇದೇ ಥರ ಆಗ್ಬಿಟ್ಟಿದೆ. ಅಲ್ಲಿ ಸ್ವಲ್ಪ ಬಟ್ಟೆಗಳು, ಇಲ್ಲಿ ಸ್ವಲ್ಪ ಬಟ್ಟೆಗಳು ನಮ್ಮದು. ಅಲ್ಲಿ ಹೋದಾಗ ಸ್ನಾನ ಮಾಡಿ ಅಲ್ಲೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆ ಎಲ್ಲ ತೊಳೆದು ಅದನ್ನೆಲ್ಲ ತೊಗೊಂಬಂದಿರ್ತೀನಿ. ಇಲ್ಲಿ ತಂದು ಮತ್ತೆ ಮಡಚಬೇಕು, ಮತ್ತು ಇಲ್ಲಿಂದ ತೊಗೊಂಡೋಗ್ಬೇಕು, ಬರೀ ಇದೇ ಆಗ್ಬಿಟ್ಟಿದೆ ನಮಗೆ. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಂದು ಗುಡ್ ನ್ಯೂಸ್ ಇದೆ, ಅದನ್ನು ಕೂಡ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ, ಏನು ಅಂತ ಗೆಸ್ ಮಾಡಿ. ಹಾಗೆ ನನ್ನ ಮಗಳು ನೋಡ್ಬೋದು, ಅವಳು ಹೈಪರ್ ಆ್ಯಕ್ಟಿವ್, ಅವಳು ಸಖತ್ತಾಗಿ ಆಟ ಆಡ್ತಾಳೆ. ಹಾಗೆ ಅಮ್ಮ ಏನೂ ಮಾಡಬೇಡ, ನಾನು ರೊಟ್ಟೆ ಎಲ್ಲ ಕೊಟ್ಟು ಕಳಿಸ್ತೀನಿ ಅಂತ ಅಂದರು. ಹಾಗಾಗಿ ಕೆಲಸನೇ ಮಾಡ್ಕೋತಾ ಇದ್ದೆ. ಅವಳಿಗೋಸ್ಕರ ಅನ್ನ ಮಾತ್ರ ಬೇಯಿಸಿ ಇಟ್ಟಿದ್ದೀನಿ. ಅವಳಂದರೆ ನಾರ್ಮಲ್ ಅನ್ನ ತಿನ್ನೋದಿಲ್ಲ, ತಿಂದರೂ ಕೂಡ ಕೆಲವೊಮ್ಮೆ ಅವಳಿಗೆ ಮೆತ್ತಗಿರೋ ಅನ್ನ ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ತಿಂತಾಳೆ. ಹಾಗಾಗಿ ಅವಳಿಗೋಸ್ಕರ ಅನ್ನ ಮಾಡಿಟ್ಟು ನಾನಿಲ್ಲಿ ಬಟ್ಟೆನ ಮಡಚಿಡ್ತಾ ಇದ್ದೆ. ಸೊ ಇನ್ನು ಅವಳು ಆಟದ ಸಾಮಾನು ಇದಾವಲ್ಲ, ಅವಳು ಎಲ್ಲಿ ಕುಂತಿರ್ತಾಳೋ ಅಲ್ಲಿ ಎತ್ತಿ ಎತ್ತಿ ಕೊಡಬೇಕು, ಎಲ್ಲನೂ ಕೇಳ್ತಾಳೆ ಅವಳು, ಅದು ಕೊಡು ಇದು ಕೊಡು, ಏನು ಇಲ್ಲ ಕಾಣಿಸಿಲ್ಲ ಅಂದರೂ ಇದೆಲ್ಲಿ ಅದೆಲ್ಲಿ ಅಂತ ಕೇಳಿ ಎಲ್ಲ ಇಲ್ಲಿ ಒಂದು ಹತ್ರ ಎತ್ತಿಟ್ಕೊಂಡು ಆಮೇಲೆ ಮತ್ತೆ ಆ ಕಡೆ ಜಂಪ್ ಆಗ್ತಾಳೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನನಗಂತೂ ಸಾಕಾಗ್ಬಿಡುತ್ತೆ. ಎಷ್ಟೋ ವಸ್ತುಗಳನ್ನು ಮೇಲೆ ಗಂಟು ಕಟ್ಟಿ ಎತ್ತಿ ಬಿಸಾಕ್ಬಿಟ್ಟಿದ್ದೀನಿ. ಸೊ ಇದರಲ್ಲೂ ಮತ್ತೆ ಅರ್ಧ ಕಡಿಮೆ ಮಾಡಿದಷ್ಟು ಮತ್ತಷ್ಟು ಏನಾದರೂ ತೊಗೊಂಡು ಬಂದಿರ್ತೀವಿ. ಇದೇ ಥರ ಆಗ್ಬಿಟ್ಟಿದೆ. ಸೊ ನಿಮ್ಮ ಮನೇಲೂ ಇದೇ ಥರ ಅಲ್ವಾ? ಎಲ್ಲರ ಮನೆಯಲ್ಲೂ ಇದೇ ಥರ. ಮಕ್ಕಳು ಸ್ವಲ್ಪ ತಿಳುವಳಿಕೆ ಆಗೋವರೆಗೂ ಇದೇ ಥರ ಎತ್ತಿಡೋದು ಮತ್ತು ಅವ್ರು ತೆಗೆದಿಡೋದು ಇದೇ ಆಗ್ತಾ ಇರುತ್ತೆ. ಸೊ ಅದೇ ಒಂದು ದೊಡ್ಡ ಕೆಲಸ. ಬೆಳಗ್ಗೆ ಎದ್ದ ತಕ್ಷಣ ಮನೆ ಫುಲ್ ಹರಡಿರುತ್ತೆ. ರಾತ್ರಿ ಏನಪ್ಪ ನಾಳೆ ಇಟ್ಟರಾಯ್ತು ಅಂತ ಹಾಗೆ ಮಲಗಿರ್ತೀವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಒಂದು ಅರ್ಧ ಗಂಟೆ ವೇಸ್ಟ್ ಆಗಿಬಿಡುತ್ತೆ ಎತ್ತಿಡೋದು ಅದು ಇದು ಅಂತ. ಹಾಗೆ ಇಲ್ಲಿ ನಾನು ವೆಯ್ಟ್ ಚೆಕ್ ಮಾಡ್ತಾಯಿದ್ದೆ, ನಾನೀಗ ಎಷ್ಟು ಕೆಜಿ ಇದ್ದೀನಿ ಅಂತ. ಸೊ ನನ್ನ ಮಗಳು ನೋಡ್ಬೋದು ನೀವು, 11 ಕೆಜಿ ಮೇಲೆ ಎಷ್ಟೋ ಗ್ರಾಮ್ ಅದು ಸಮಥಿಂಗ್ ಆಗ್ತಾ ಇರುತ್ತೆ, ನೋಡ್ಬೋದು 11 ಕೆಜಿ 55. ಸೊ ಇಷ್ಟು ಇದ್ದಾಳೆ ನನ್ನ ಮಗಳು. ಅವಳು 12 ಕೆಜಿ ಇದ್ಲು ಒಂದು 15 ದಿನದ ಹಿಂದೆ ಅನಿಸುತ್ತೆ. ಈಗ ಸ್ವಲ್ಪ ಕಡಿಮೆ ಆಗಿದ್ದಾಳೆ. ಏನು ಚಿಂತೆನೋ ಏನೋ ಅವಳಿಗೂ ಪಾಪ ಜೀವನದ ಬಗ್ಗೆ ಅಂತೇನಿಲ್ಲ. ಸೊ ಹೆಚ್ಚು ಕಡಿಮೆ ಆಗ್ತಾ ಇರ್ತಾರೆ. ನಾರ್ಮಲ್ ವೆಯ್ಟ್ ಇದ್ದಾಳೆ, ಹಾಗೆ ಅವಳ ಹೈಟಿಗೆ ತಕ್ಕಂಗೆ ಕರೆಕ್ಟಾಗಿ ವೆಯ್ಟ್ ಇದ್ದಾಳೆ. ಹೈಟ್ ಆಗ್ತಾ ಆಗ್ತಾ ಬೆಳೀತಾ ಬೆಳೀತಾ ಮಕ್ಕಳಿಗೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅದರಲ್ಲಿ ಏನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯತೆ ಇಲ್ಲ. ಆರೋಗ್ಯವಾಗಿ ಇದ್ದರೆ ಮಕ್ಕಳು ಅಷ್ಟೇ ಸಾಕು. ಜೊತೆಗೆ ಈಗ ನಾನು ಎಷ್ಟು ಕೆಜಿ ಇದ್ದೀನಿ ಅಂದರೆ 82 ಕೆಜಿ ಇದ್ದೀನಿ, ನೀವು ನೋಡ್ಬೋದು. ಸೊ ಯಾಕಂದರೆ ನಿನ್ನೆ ನೈಟ್ ಚೆಕ್ ಮಾಡಿದಾಗ 84 ಇದ್ದೆ. ಸೊ ಈ ಮಾರ್ನಿಂಗ್ ಆಲ್ಮೋಸ್ಟ್ ಮಾರ್ನಿಂಗ್ ನಾವು ಚೆಕ್ ಮಾಡಿದಾಗ ನಮ್ಗೆ ಕರೆಕ್ಟ್ ರಿಸಲ್ಟ್ ಗೊತ್ತಾಗುತ್ತೆ. ನೈಟ್ ಅಂದರೆ ನಾವು ಅಲ್ಲಿವರೆಗೂ ಊಟ ಮಾಡಿರ್ತೀವಿ, ಅದು ಇದು ಸ್ವಲ್ಪ ವೇಟು ಅದೆಲ್ಲ ಇನ್ಕ್ಲೂಡ್ ಆಗಿ ತೋರಿಸುತ್ತೆ. ಮಾರ್ನಿಂಗ್ ನಮ್ಗೆ ಕರೆಕ್ಟ್ ವೇಟು ಗೊತ್ತಾಗುತ್ತೆ. ಸೊ ನಾನು 82 kgs ಇದ್ದೀನಿ ಇವಾಗ ಪ್ರೆಸೆಂಟು. ಅಯ್ಯೋ, ಮದುವೆಗೆ ಮುಂಚೆ ನಾನು 68 ಇದ್ದೆ, ಪ್ರೆಗ್ನೆಂಟ್ ಆದಮೇಲೆ 95 ಆದೆ. ಅದಾದಮೇಲೆ ಈಗ ಪ್ರೆಸೆಂಟು ನನ್ನ ಮಗಳಿಗೆ 3 ವರ್ಷ ಆಗ್ತಾ, ಸಾರಿ 2.5 ವರ್ಷ 82 kg ಇದ್ದೀನಿ. ಸೊ ನೋಡೋಣ, ಮುಂದೆ ವೆಯ್ಟ್ ಕಡಿಮೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಮಾಡ್ತಾ ಹೋಗೋಣ. ಹಾಗೆ ನನ್ನ ಮಗಳ ಜೊತೆ ಆಡ್ತಾ ಆಡ್ತಾ ದಿನವನ್ನು ಕಳೀತಾ ಇದ್ದೀನಿ. ಹಾಗೆ ನಮ್ಮ ತಮ್ಮ ದೋಸೆ ತಂದು ಕೊಟ್ಟ. ಸೊ ಅವಳಿಗೆ ತಿನ್ಸೋಣ ಅಂಥೇಳಿ ಬೆಳಗ್ಗೆ ಅವಳು ಅಷ್ಟಾಗಿ ಸರಿಯಾಗಿ ಊಟ ಮಾಡಲಿಲ್ಲ, ಹಾಗಾಗಿ ದೋಸೆ ತರಿಸ್ಕೊಂಡೆ. ಮಾರ್ನಿಂಗ್ ನನಗೆ ಸಾಂಗ್ಸ್ ಕೇಳದೇ ಇದ್ದರೆ ನಿಜವಾಗ್ಲೂ ಏನೋ ಕಳ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಬೆಳಗ್ಗೆ ಎದ್ದು ಸಾಂಗ್ ಕೇಳ್ತಾ ಒಂದೆರಡು ಸ್ಟೆಪ್ ಹಾಕಿದ್ರೇ ಏನೋ ಒಂಥರ ಖುಷಿ ನನಗೆ. ಸೊ ಈಗ ನನ್ನ ಮಗಳು ಊಟ ಮಾಡಿಸ್ತಾ ಮಾಡಿಸ್ತಾ ಜೊತೆಗೆ ನಾನು ಸ್ವಲ್ಪ ತಿಂತಾ ಡ್ಯಾನ್ಸ್ ಮಾಡಿಕೊಂಡು ಹಾಡು ಹೇಳ್ಕೊಂಡು, ಅವಳು ಸಖತ್ತಾಗಿ ಡ್ಯಾನ್ಸ್ ಮಾಡೋದನ್ನು ಕಲ್ತಿದ್ದಾಳೆ. ಸೊ ಯಾಕಂದರೆ ಅದೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಕಾಪಿರೈಟ್ ಬೀಳುತ್ತಲ್ವ ವೀಡಿಯೋಗೆ, ಹಾಗಾಗಿ. ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಕೆಲವೊಂದು ಇಷ್ಟ ಆದಂಥ ಹಾಡುಗಳು, ಹಾಗೆ ಇಷ್ಟ ಅಂದರೆ ಅವರು ಪದೇ ಪದೇ ಕೇಳಿ ನೆನಪಲ್ಲಿ ಇಟ್ಕೊಂಡಿರ್ತಾರಲ್ವ, ಸೊ ಅದನ್ನು ಕೇಳಿದ ತಕ್ಷಣ ಚುರುಕಾಗ್ಬಿಡ್ತಾರೆ, ಓ ಈ ಹಾಡ ಕೇಳಿದ್ದೀನಲ್ಲ ಅಂತ ಒಂದು ಇದು ಅವ್ರಿಗೆ. ಅದನ್ನೇ ನಾವು ಫೇವ್ರೇಟ್ ಸಾಂಗು ಅಂತ ಅಂದ್ಕೊಂಡ್ಬಿಡ್ತೀವಿ ಮಕ್ಕಳಲ್ಲಿ. ಸೊ ಅವಳಿಗೆ ಕೆಲವೊಂದು ಹಾಡುಗಳು ನೆನಪಾಗ್ಬಿಡುತ್ತೆ. ಅದನ್ನೆಲ್ಲ ಹಾಕಿರ್ತೀನಲ್ವ ಪದೇ ಪದೇ ನಾನು ಅವಳ ವೀಡಿಯೋ ಶಾರ್ಟ್ಸ್ಗಳಲ್ಲಾಗಿರ್ಬೋದು, ರೀಲ್ಸ್ಗಳಲ್ಲಿ, ಮತ್ತು ಅವಾಗವಾಗ ಕೇಳ್ತಾ ಇರ್ತೀವಲ್ಲ ಸಾಂಗ್ಸು, ಅದನ್ನು ಕೇಳಿ ಅದು ನೆನ್ಪು ಮಾಡಿಕೊಂಡು ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಅದೆಲ್ಲ ಮಾಡ್ತಾಳೆ. ಸಖತ್ ಕ್ಯೂಟಾಗಿರುತ್ತೆ, ನೋಡ್ಬೋದು. ಅವಳನ್ನ ಊಟ ಮಾಡಿಸ್ತಾ ಇದ್ದೀನಿ ಅವಳಿಗೆ. ಅದಾದಮೇಲೆ ಮಲಗಿಸ್ಬೇಕು. ಸೊ ಅವಳು ಚೆನ್ನಾಗಿ ತಿಂದಳು ಅಂದರೆ ನಾನು ಮಲಗಿಸ್ಬಿಡ್ತೀನಿ. ಅದನ್ನು ಅರ್ಧಂಬರ್ಧ ಆಯಿತು ಅಂದರೆ ಸ್ವಲ್ಪ ಹೊತ್ತು 1 ತಾಸು 1.5 ತಾಸು ವೆಯ್ಟ್ ಮಾಡಿ ಮತ್ತೆ ಅವಳಿಗೆ ಮಧ್ಯಾಹ್ನದ ಊಟನೂ ಮಾಡಿಸಿ ಡೈರೆಕ್ಟಾಗಿ ಮಲಗಿಸ್ಬಿಡ್ತೀನಿ. ಈಗ ಒಂದು ದೋಸೆ ತಿಂದಳು, ಜೊತೆಗೆ ಸ್ವಲ್ಪ ಬೆಳಗ್ಗೆ ಮೊಸರನ್ನ ತಿಂದಳು, ಹಾಗೆ ಅಮ್ಮ ಕೊಟ್ಟು ಕಳಿಸಿದ್ರಲ್ವ ಒಂದೆರಡು ಪೀಸಷ್ಟು ರೊಟ್ಟಿ ತಿಂದಳು ಅಷ್ಟೇ. ಸೊ ಎಷ್ಟು ತಿಂದಳು ಆದರೂ ನನಗೆ ಯಾಕೋ ಸಮಾಧಾನ ಅನಿಸೋದಿಲ್ಲ. ಹಾಗಾಗಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸೋಣ. ಸೊ ಆಮೇಲೆ ಮತ್ತೆ ಅವಳು ಊಟ ಮಾಡ್ತೀನಂದರೆ ಮಾಡಿಸಿ ಮಲಗಿಸಿದ್ರೆ ಆಯಿತು ಅಂಥೇಳಿ ಎಷ್ಟಾಗುತ್ತೋ ಅಷ್ಟು ತಿನ್ನಿಸ್ತಾ ಇದ್ದೀನಿ ಇವಾಗ. ಯಾಕಂದರೆ ಅವಳು ಫುಲ್ ಒಂದು ದೋಸೆ ತಿಂದು ಇನ್ನೂ ಒಂದು ಸ್ವಲ್ಪ ತಿಂದಿದ್ದರೆ ಮಲಗಿಸ್ಬೋದಿತ್ತು, ಬಟ್ ಅವಳು ತಿಂದಿಲ್ಲ. ಆಮೇಲೆ ಅವಳು ಏನು ಹೇಳ್ತಾಳೋ ಅದನ್ನ ತಿನ್ನಿಸಿದ್ರೆ ಆಯ್ತಂತ.
ಸೊ ಇಲ್ಲಿ ನೋಡಿ, ಈಗ ಟಿಫನ್ ಎಲ್ಲ ಆಗಿ ಮತ್ತೆ ಆಟ, ನನ್ನ ಮಗಳ ಜೊತೆ ಆಟ ನಮ್ಮದು ಕಂಟಿನ್ಯೂ ಆಗ್ತಾ ಇದೆ. ಅವಳಿಗೆ ಬಿರಿಯಾನಿ ಬೇಕಂತೆ. ಸೋನು ಕಾಯ್ ಚಾವ್ ಬೇಟಿ ಕಾಯ್ ಖಚ್ಚಿ. ಬಿರಿಯಾನಿ ಮತ್ತು ಕಬಾಬ್ ಬೇಕಂತೆ. ಸೊ ನಮ್ಮ ತಮ್ಮಗೆ ಹೇಳಿದ್ದೀನಿ, ಒಂದು ಕಡೆ ಚೆನ್ನಾಗಿ ಮಾಡ್ತಾರೆ, ಸೊ ಇಷ್ಟ ಅವಳಿಗೆ. ಸೊ ಹಾಗಾಗಿ ಅದೇ ತಿಂತಾಳೆ ಅವಳು. ಬೇರೆ ಕಡೆಯಿಂದ ತರಿಸಿದ್ರೆ ತಿನ್ನೋದಿಲ್ಲ. ಸೊ ಚೆನ್ನಾಗಿ ಮಾಡ್ತಾರೆ, ಸ್ವಲ್ಪ ಹೈಜಿನಿಕ್ಕಾಗಿ ಅನ್ನೋ ಒಂದು ಕಾರಣಕ್ಕೆ ದಮ್ ಬಿರಿಯಾನಿ ಸಖತ್ತಾಗಿ ಮಾಡ್ತಾರೆ. ಸೊ ಅವಳಿಗೊಂದು ಪ್ಲೇಟ್ ಬಿರಿಯಾನಿ ಮತ್ತು ಒಂದು ಸ್ವಲ್ಪ ಕಬಾಬು. ತಿನ್ನಲ್ಲ ಸುಮ್ಮನೆ ಅವಳು ರಾಡಿ ಅವಳದು. ತರಿಸಿ ತಿನ್ನಿಸಿ ಮತ್ತೆ ಸ್ನಾನ ಮಾಡಿಕೊಂಡು ಸೊ ಹೀಗೆ ಡೇ ಕಂಟಿನ್ಯೂ ಆಗುತ್ತೆ. ಸೊ ಇಲ್ಲಿವರೆಗೆ ವ್ಲಾಗ್ ನೋಡಿದರೆ ಇಷ್ಟ ಆಗಿದೆ please like, share and comment ಮಾಡಿ. ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.